ಮಕ್ಕಳಲ್ಲಿ ಮಾನಸಿಕ ಸಾಮರ್ಥ್ಯ ಹೆಚ್ಚಳಕ್ಕೆ ಬ್ರೈನೋ ಬ್ರೈನ್. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ನಾಗರಾಳದ ಉಪನ್ಯಾಸಕಿ ಮಂಜುಳಾ ಪಾಟೀಲ್ ನೇತೃತ್ವದ ಅಂತಾರಾಷ್ಟ್ರೀಯ ಬ್ರೈನೋ ಬ್ರೈನ್ ಕಿಡ್ಸ್ ಅಕಾಡೆಮಿ ಶಾಖೆಯ ಮೂರನೇ ವಾರ್ಷಿಕೋತ್ಸವದ ಪ್ರಶಸ್ತಿ ಸಮಾರಂಭದಲ್ಲಿ ನಲವತ್ತೆಂಟು ವಿದ್ಯಾರ್ಥಿಗಳು ವಿವಿಧ ವಿಭಾಗದಲ್ಲಿ ವಿಜೇತರಾಗಿದ್ದು, ಕುಮಾರಿ ಪವಿತ್ರ ವಡಬಡಗಿ ಸೇರಿ ಇಪ್ಪತ್ಮೂರು ವಿದ್ಯಾರ್ಥಿಗಳು ಚಾಂಪಿಯನ್ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರ ಪಡೆದರೆ, ಹತ್ತೊಂಬತ್ತು ವಿದ್ಯಾರ್ಥಿಗಳು ಚಿನ್ನದ ಪದಕ ಹಾಗೂ ಪ್ರಶಸ್ತಿ ಪಡೆದರು. ಅದೇ ರೀತಿಯಾಗಿ ಆರು ವಿದ್ಯಾರ್ಥಿಗಳು ಬೆಳ್ಳಿಯ ಪದಕ ಹಾಗೂ ಪ್ರಶಸ್ತಿ ಪತ್ರವನ್ನು ತಮ್ಮದಾಗಿಸಿಕೊಂಡು ಸಾಧನೆ ಮೆರೆದರು. ಬ್ರೈನೋ ಬ್ರೈನ್ ಮಕ್ಕಳಲ್ಲಿ ಗಣಿತ ಮತ್ತು ಮಾನಸಿಕ ಸಾಮರ್ಥ್ಯ ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮಕ್ಕಳು ವಿವಿಧ ರೀತಿಯ ಗಣಿತದ ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸುತ್ತಾರೆ. ಮಕ್ಕಳಲ್ಲಿ ಇದು ಗಣಿತದ ಕೌಶಲ್ಯವನ್ನ ಹೆಚ್ಚಿಸುತ್ತದೆ.
D F. You go.
Turn and show, turn and show, turn and show the paper. All of you got the correct answer. Big round of applause, ಜೋರಾಗಿ ಚಪ್ಪಾಳೆ. You all got correct answer. Congratulations. Smile. Face ಅನ್ನು ಎಲ್ಲರೂ ತೋರಿಸಿ. Smile. Correct answer. Congratulations. Thank you.
Less G F less H D F. You go.
Turn and show, turn and show, turn and show the paper.
Three seven less five six less two four less three five six four. You go.
That is, write down the answer. Write down the answer. ಇದು ಇದು ಬ- ಬರೀತಲ್ಲ. You you take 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 it, take it, take it.
ದೊಡ್ಡದು ಬರೀರಿ, ಒಳ್ಳೆ student.
No problem. That is what the maximum they can write it. Turn and show, turn and show, turn and show. Twenty-five is the correct answer. Congratulations. Correct answer twenty-five. Thank you.
D F. You go.
Turn and show, turn and show, turn and show the paper. All of you got the correct answer. Big round of applause, ಜೋರಾಗಿ ಚಪ್ಪಾಳಿ. You all got correct answer. Congratulations. Smile.
Savitri.
A, A, A,
Come on, Savitri, you are you are don't be afraid, you can do it. Come on.
A, A, every dream dream is a
Come on, Savitri, don't be afraid, you can do it. Come on.
Every dream is a special. No dream is a small. My mother says a dream. Your dreams is should be your own mother says.
Very good, Savitri. Vinod, it's your turn.
Come on, Vinod, all the best. Vinod, break it, destroy it.
Ma-
Your hand are made of steel. You are your mother's strong child.
Manoj,
Vinod, don't give up. Try again, you can do it. Come on.
Manoj, come here. I said come here. You raise your hands and face the wall. Go.
Nagaral ಗ್ರಾಮದ ಮಂಗಲ ಭವನದಲ್ಲಿ ನಡೆದ ಅಂತಾರಾಷ್ಟ್ರೀಯ ಬ್ರೈನೋ ಬ್ರೈನ್ ಕಿಡ್ಸ್ ಅಕಾಡೆಮಿ ಮೂರನೇ ವಾರ್ಷಿಕೋತ್ಸವದ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಸಜ್ಜಲಗೂಡು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಬಸಪ್ಪ ಹಂದ್ರಾಳ್, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲ ಮಲ್ಲಪ್ಪ ಎಸ್ ಮಾತನಾಡಿ, ಬ್ರೈನೋ ಬ್ರೈನ್ ಮಕ್ಕಳಲ್ಲಿ ಏಕಾಗ್ರತೆ, ನೆನಪಿನ ಶಕ್ತಿ, ವಿಶ್ಲೇಷಣಾತ್ಮಕ ಚಿಂತನೆ ಹೆಚ್ಚಿಸುತ್ತದೆ ಮತ್ತು ಇದರಿಂದ ಮಕ್ಕಳು ಆತ್ಮವಿಶ್ವಾಸ ಸಾಮರ್ಥ್ಯವನ್ನ ಬೆಳೆಸಿಕೊಳ್ಳುತ್ತಾರೆ. ಮೆಂಟರ್ ಮಂಜುಳಾ ಪಾಟೀಲ್ ಅವರ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಹೆಚ್ಚಿನ ಜ್ಞಾನವನ್ನು ಒದಗಿಸುವುದು ಅವರ ಕಳಕಳಿ ತೋರಿಸುತ್ತದೆ. ಅವರು ಮನಸ್ಸು ಮಾಡಿದ್ದರೆ ಬೆಂಗಳೂರು ಮಹಾನಗರದಲ್ಲೇ ತಮ್ಮ ಬದುಕನ್ನ ಕಟ್ಟಿಕೊಳ್ಳಬಹುದಿತ್ತು ಎಂದರು.
ಮೊದಲಿಗೆ ನಾನು ಆ ಕಡೆ ಬಜಾರ್ ಕಡೆ ಹೋಗ್ಬೇಕಾದ್ರೆ ಒಂದು ಬೋರ್ಡ್ ನೋಡಿದೆ, ಬ್ರೈನೋ ಬ್ರೈನ್ ಅಂತ ಒಂದು ಹಾಕಿದ್ರು. ನಾ ಮತ್ತೆ ಆನ್ಲೈನ್ ಆನ್ಲೈನಲ್ಲಿ ಬಂದು ಸರ್ಚ್ ಮಾಡಿದೆ, ಏನಿರ್ಬೋದು ಇದು ಅಂತೇಳಿ. ಆದ್ರೆ ಅಬಾಕಸ್ ಮೆಥಡ್ ಅಲ್ಲೇನೆ ಮತ್ತೆ ಮಕ್ಕಳಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಇರುತ್ತೆ ಅಂತ ಹೇಳೋದನ್ನ ಕಂಡುಕೊಂಡೆ. ಆಮೇಲೆ ಮೇಡಮ್ ಅವ್ರಿಗೆ ಸ್ವಲ್ಪ ಆಕ್ಟಿವ್ ಇರೋದನ್ನ ನೋಡಿ, ಅಂದ್ರೆ ಇದನ್ನ ಯಾವುದೇ ಪ್ರೋಗ್ರಾಮನ್ನ ನಾವು ಯಶಸ್ವಿಗೊಳಿಸ್ಬೇಕಾದ್ರೆ ಅದರ ಮೆಂಟರ್ ಕೂಡ ಮುಖ್ಯ ಆಗ್ತಾರೆ. ಯಾಕಂದ್ರೆ ಮೊದಲನೇ ಹುರುಪಿಂದ ಮಾಡಿ ಆಮೇಲೆ ಅದನ್ನ ಕೈ ಬಿಟ್ಬಿಟ್ರೆ ಮಕ್ಕಳು ಕೂಡ ಅದರಿಂದ ಮುಂದೆ ಯಾವುದೇ ಪ್ರೋಗ್ರಾಮ್ ಹೋಗ್ಬೇಕಂದ್ರೂ ಕೂಡ ಆ, ಹಿಂಜರಿತಾರೆ ಮತ್ತು ಪಾಲಕರು ಕೂಡ ಹಿಂಜರಿತಾರೆ. ಅದಕ್ಕೆ ಮೇಡಮ್ ಅವರ ಒಂದು ಅವರ ಒಂದು ಆಕ್ಟಿವ್ನೆಸ್ ನೋಡಿ, ಅವರ ಒಂದು ತಾಳ್ಮೆ ನೋಡಿ ನಮಗೆ ಮಕ್ಕಳನ್ನ ಅಲ್ಲಿ ಫಸ್ಟಿಗೆ ಇವರೇ ಒಂದು ಒಂದು ಇಬ್ಬರು ಮೂರು ಜನ ಮಾತ್ರ ಫಸ್ಟ್ಗೆ ಜಾಯಿನ್ ಆದರು. ಅವ್ರ ರಿಸಲ್ಟಿಂದಾಗಿ ಇಷ್ಟೊಂದೆಲ್ಲ ಮಕ್ಕಳು ಅದರ ಪ್ರತಿಫಲವನ್ನ ನಾವು ಈಗೇನು ಇಲ್ಲಿ ಪ್ರೈಮರಿ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಗಣಿತ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಲ್ಲ, ಇದರ ಇಫೆಕ್ಟ್ ಅನ್ನ ಕೂಡ ನಾವು ಅಲ್ಲಿ ನೋಡ್ತಾ ಇದ್ದೀವಿ. ಹೀಗಾಗಿ ಗಣಿತದಲ್ಲಿ ನಮ್ಮ ಮಕ್ಕಳು ಸ್ವಲ್ಪ ಕನ್ನಡದಲ್ಲಿ ವೀಕ್ ಇದ್ದಾರೆ, ಬಟ್ ಗಣಿತದಲ್ಲಿ ಬ- ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾರೆ. ಯಾರೇ ಅಧಿಕಾರಿಗಳು ಬಂದ್ರು, ಏನು ಸರ್ ಗಣಿತದಲ್ಲಿ ಇಷ್ಟೊಂದು ಫಾಸ್ಟ್ ಇದ್ದಾರೆ ಸೊ ಅಂತ ಇದ್ದಾರೆ. ಆದ್ರೆ ಇದು ನಾವು ಕೂಡ ಇನ್ನ ಈ ತರ ಟ್ರೈನ್ ಆ ತರ ಮಕ್ಕಳು ಟ್ರೈನ್ ಆಗ್ತಾ ಇದ್ದಾರೆ. ನಾವು ಹಳ್ಳಿ ಮತ್ತು ಅಮೆರಿಕ ಇರಲಿ, ಹಳ್ಳಿ ಇರಲಿ, ಯಾವ ತರ ಟ್ರೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಮಕ್ಕಳು ಬೆಳೀತಾರೆ ಹೊರತಾಗಿ ನಾವು ಎಲ್ಲಿದ್ದೀವಿ ಅನ್ನೋದು ಮುಖ್ಯ ಅಲ್ಲ. ಹೀಗಾಗಿ ನಾವು ಯಾವುದೇ ಒಂದು ತರಬೇತಿಗಳನ್ನ ಕೊಡಿಸಿದ್ರೆ ಮಕ್ಕಳು, ನಮ್ಮ ಮಕ್ಕಳು ಯಾವುದೇ ಅಮೆರಿಕ ಇರಲಿ, ಯಾವುದೇ ಇರಲಿ, ಅದ್ರ ಜೊತೆ ಕಾಂಪಿಟೇಷನ್ ಮಾಡ್ತಾರೆ ಅಂತ ಹೇಳಿ ಧೈರ್ಯದಿಂದ ಹೇಳ್ತಾ ಎಲ್ಲರಿಗೂ ಇನ್ನೊಂದ್ಸಲ ನಾನು ಧನ್ಯವಾದಗಳನ್ನ.
ಆ, ರೀತಿಯಿಂದ ಮಕ್ಕಳು ಬಂದಿದ್ದಾರೆ. ಗೌರ್ಮೆಂಟ್ ಸ್ಕೂಲಿಂದ ಬಂದಿದ್ದಾರೆ, ಆಮೇಲೆ ಬೇರೆ ಬೇರೆ ಫ್ಯಾಮಿಲಿಯಿಂದ ಮಕ್ಕಳು ಬಂದಿರ್ತಾರೆ. ಅಂದು ಬ್ರೈನ್ ಏನು ಹೆಚ್ಚು ಆಕ್ಟಿವ್ ಆಗಿ ಟ್ರೈನಿಂಗ್ ಏನಿದೆ ಅಂತ ಟ್ರೈನಿಂಗ್ ಕೊಡೋದು ಆ, ಎಲ್ರಿಗೂ ಸಾಧ್ಯ ಆಗಲ್ಲ. ಅಂದ್ರೆ ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಹೇಳ್ಕೊಡೋದು, ಆಮೇಲೆ ಹುಡುಗರು ಮೇಡಮ್ ಬಹಳಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಗೊತ್ತಾಗ ನಮ್ಮ ಮಕ್ಕಳನ್ನ ಸೇರಿಸಿ ಈಗ ಆಲ್ರೆಡಿ ಒಬ್ಳು ಸಿಕ್ಸ್ ಫಿಫ್ತ್ ಸಿಕ್ಸ್ ಲೆವೆಲ್ ಇದ್ದಾಳೆ, ಇನ್ನೊಬ್ಳು ಫಿಫ್ತ್ ಲೆವೆಲ್ ಇದ್ದಾಳೆ. ನನ್ನ ಮಕ್ಕಳನ್ನ ಅಬ್ಸರ್ವ್ ಮಾಡೋದ್ರ ಜೊತೆಗೆ ಬೇರೆ ಎಲ್ಲಾ ಮಕ್ಕಳನ್ನು ಅಬ್ಸರ್ವ್ ಮಾಡಿದ್ದೀನಿ. ನಾನು ಕೂಡ ಒಬ್ಬ ಟೀಚರು. ಬಹಳಷ್ಟು ಇಲ್ಲಿ ಏನು ಬ್ರೈನೋ ಬ್ರೈನ್ ಅಲ್ಲಿ ಮಕ್ಕಳು ಭಾಗವಹಿಸಿದ್ದಾರೆ, ಆ ಎಲ್ಲಾ ಮಕ್ಕಳು ಬಹಳಷ್ಟು ಆಕ್ಟಿವ್ ಆಗಿದ್ದಾರೆ. ನಮ್ಮ ಕ್ಲಾಸ್ ಅಲ್ಲಿ ಕೂಡ ಹೈಸ್ಕೂಲ್ ಅಲ್ಲಿ ಮಕ್ಕಳು ಬಂದಿದ್ದಾರೆ ಬ್ರೈನೋ ಬ್ರೈನೋ ಸೆಂಟರ್ ಇಂದ. ನಾನು ಮ್ಯಾಥ್ಸ್ ಟೀಚರ್ ಆಗಿದ್ದೇನೆ. ಮ್ಯಾಥ್ಸ್ ಅಲ್ಲಿ ಬಹಳಷ್ಟು ಆ, ಮುಂದಿದ್ದಾರೆ, ಫಾಸ್ಟ್ ಆಗಿ ಲೆಕ್ಕಗಳನ್ನ ಮಾಡ್ತಾರೆ. ಅಂದ್ರೆ ಆ, ಇದು ಆ, ಮಕ್ಕಳಿಗೆ ಜಾಸ್ತಿ ಮ್ಯಾಥ್ಸ್ ಜೊತೆಗೆ ಬೇರೆ ಎಲ್ಲಾ ಒಂದು ಆಕ್ಟಿವಿಟೀಸ್ ಅಲ್ಲಿ ಮಕ್ಕಳು ಆಕ್ಟಿವ್ ಆಗಿ ಪಾಲ್ಗೊಳ್ಳಲು ಈ ಬ್ರೇನೋ ಬ್ರೇನೋ ಏನು ಪ್ರೋಗ್ರಾಮ್ ಇದೆಯಲ್ಲ, ಇದು ಬಹಳಷ್ಟು ಹೆಲ್ಪ್ಫುಲ್ ಆಗಿದೆ. ಆ ಇಂಥ ಹಳ್ಳಿಯಲ್ಲಿ ಆ, ನಾವು ಸಿಟಿಯಲ್ಲಿ ಮನೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಮಕ್ಕಳಿಗೆಲ್ಲ ಒಳ್ಳೆ ಇದನ್ನ ಕೊಡ್ಬೋದಿತ್ತು ಅಂತ ನಾವು ಅನ್ಕೊಂಡಿದೀವಿ. ಬಟ್ ನಾಗರಾಳಲ್ಲೇ ಈ ಸೌಲಭ್ಯ ಸಿಕ್ಕಿರೋದ್ರಿಂದ ಆ, ನಾವು ಹಳ್ಳಿಯಲ್ಲಿ ಮನೆ ಮಾಡಿಟ್ಕೊಂಡಕ್ಕೆ ನಮಗೆ ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳ್ಬೇಕು. ಇಲ್ಲಿ ಬಹಳಷ್ಟು ಟೀಚರ್ಸ್, ನಾಗರಾಳಲ್ಲಿ ಟೀಚರ್ಸ್ ಬಹಳಷ್ಟು ಮನೆ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಸಿಟಿ ಮೂವತ್ತು ಕಿಲೋಮೀಟರ್ ಇದೆ. ಆ ಸೌಲಭ್ಯಗಳನ್ನ ನಮ್ಮ ಮಕ್ಕಳಿಗೆ ಕೊಡಕ್ಕಾಗಲ್ಲ ಸಿಟಿಯಲ್ಲಿರೋ. ಬಟ್ ಇಲ್ಲೇ ನಮಗೆ ಆ ಸೌಲಭ್ಯ ಸಿಕ್ಕು ನಮ್ಮ ಮಕ್ಕಳೆಲ್ಲ ಬೆಂಗಳೂರು ಲೆವೆಲ್ ಅಲ್ಲಿ ಕಾಂಪಿಟೇಷನ್ ಮಾಡೋದು ಮತ್ತು ಆನ್ಲೈನ್ ಅಲ್ಲಿ ಜಸ್ಟ್ ತ್ರೀ ಮಿನಿಟ್ಸ್ ಅಲ್ಲಿ ಮಕ್ಕಳು ಪರ್ಫಾರ್ಮೆನ್ಸ್ ಮಾಡೋದಂದ್ರೆ ಅದು ಸಾಮಾನ್ಯದ ಮಾತಲ್ಲ. ಬೆಂಗಳೂರು ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಅದು ಆನ್ಲೈನ್ ಪ್ರೋಗ್ರಾಮ್ ಅಂತದ್ರಲ್ಲಿ ನಮ್ಮ ಮಕ್ಕಳೆಲ್ಲ ಎಲ್ಲಾ ಮಕ್ಕಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಎಲ್ಲರೂ ಚಾಂಪಿಯನ್ಸ್ ಆಗಿದ್ದಾರೆ, ಗೋಲ್ಡ್ ಮೆಡಲ್ ತಗೊಂಡಾರೆ. ಬಹಳಷ್ಟು ಖುಷಿ ಆಗುತ್ತೆ. ಅದರಲ್ಲಿ ಎಸ್ಪೆಷಲಿ ಬ್ರೈನೋಬ್ರೈನ್ ಸೆಂಟರ್ಗಳು ಇದಾವೆ, ಎಲ್ಲಾ ಕಡೆ ನೋಡಿದೀನಿ. ಆದ್ರೆ ಈ ಮಂಜುಳಾ ಮೇಡಮ್ ಅವರು ಬಹಳಷ್ಟು ಆ, ಮಕ್ಕಳ ತರ ಆಕ್ಟಿವ್ ಆಗಿ ಅವರಿಗೆ ನಮ್ಮ ಮಕ್ಕಳನ್ನೆಲ್ಲರ ಟ್ರೈನಿಂಗ್ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಸರ್ಕಾರಿ ಶಾಲೆಯ ಮಕ್ಕಳು ಬ್ರೈನೋ ಬ್ರೈನ್ ತರಬೇತಿ ಪಡೆದುಕೊಳ್ಳಲು ಮುಂದಾಗಿರುವುದು ಶ್ಲಾಘನೀಯ. ಮೆಂಟರ್ ಮಂಜುಳಾ ಪಾಟೀಲ್ ಅವರ ಪ್ರಯತ್ನ ಮೆಚ್ಚುವಂತಹದು ಎಂದು ಬ್ರೈನೋ ಬ್ರೈನ್ ಕಿಡ್ಸ್ ಅಕಾಡೆಮಿ ಬೆಂಗಳೂರಿನ ನೀಲ್ ಕಮಲ್ ಸ್ವರ್ಣಕಾರ್ ರೀಜನಲ್ ಮ್ಯಾನೇಜರ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
Very rare center, government school Kannada medium ಮಕ್ಕಳನ್ನ ಬ್ರೈನ್ ಬ್ರೈನ್ ಗೆ ಜಾಯ್ನ್ ಆಗ್ತಾರೆ, ತುಂಬಾ rare. But Nagarahalli is definitely showing that schools, language ಅದು ಯಾವ ತರನು ಅಡ್ಡ ಬರೋದಿಲ್ಲ if I am interested to learn skills. So congratulations. Ready?
Ready?
You have chosen the sum? Okay. All of you ready? Let's start.
Three, seven, less five, six, less two, four, less three, five, six, four. You got?
That is, write down the answer. Write down the answer. ಇದು ಬ- ಬರೀತಲ್ಲ, you you take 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 it, take it, take it.
ದೊಡ್ಡದು ಬರೀರಿ, ಒಳ್ಳೆ
No problem. That is what the maximum they can write it. Turn and show, turn and show, turn and show. Twenty-five is the correct answer. Congratulations.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮೆಂಟರ್ ಮಂಜುಳಾ ಪಾಟೀಲ್, ಗ್ರಾಮೀಣ ಮಕ್ಕಳಿಗೆ ನಗರ ಪ್ರದೇಶದಲ್ಲಿ ಸಿಗುವಂತಹ ಗುಣಮಟ್ಟದ ಶಿಕ್ಷಣ ದೊರಕಿಸಿಕೊಡುವ ಉದ್ದೇಶದಿಂದ ಕಳೆದ ಮೂರು ವರ್ಷಗಳಿಂದ ಬ್ರೈನೋಬ್ರೈನ್ ಸಂಸ್ಥೆ ನಡೆಸುತ್ತಿರುವ ಬಗ್ಗೆ ವಿವರಿಸಿದರು. ನಮ್ಮಲ್ಲಿ ತರಬೇತಿ ಪಡೆದ ಮಕ್ಕಳು ಬೆಂಗಳೂರು ಮಹಾನಗರದ ಲಕ್ಷಾಂತರ ವಿದ್ಯಾರ್ಥಿಗಳೊಂದಿಗೆ ಪೈಪೋಟಿ ನಡೆಸುವ ಸಾಮರ್ಥ್ಯವನ್ನ ಹೊಂದಿದ್ದಾರೆ ಎಂದರು. ಪಾಲಕರಾದ ಪತ್ರಕರ್ತ ದೌಲತರಾಯ ಬಡಬಡಗಿ, ಮುದ್ದೇಬಿಹಾಳ ಶಿವನಗೌಡ ಪಾಟೀಲ್, ಮರಿಯಣ್ಣ ಎಲಿಗಾರ್, ನಿಂಗಪ್ಪ ಮಾನಿಂಗಪ್ಪನವರ್, ಚಿದಾನಂದ ಕಟ್ಟಿಮನಿ ಮಾತನಾಡಿ, ಮೆಂಟರ್ ಮಂಜುಳಾ ಅವರ ಪರಿಶ್ರಮ, ಗ್ರಾಮೀಣ ಮಕ್ಕಳ ಮೇಲಿನ ಅವರ ಕಾಳಜಿಯ ಬಗ್ಗೆ ಶ್ಲಾಘಿಸಿದರು.
ಆದರೆ ನನ್ನ ಮಗಳು ಫೋರ್ಸ್ ಮಾಡಿದ್ಲು ನನಗೆ, ಭಾಳ ಜನ ಹೋಗ್ತಾರೆ, ಭಾಳ ಚಲೋ ಕಲಿಸ್ತಾರೆ ಅಲ್ಲಿ, ನಾನು ಹೋಗಲೇಬೇಕು ಅಂತ ಹೇಳಿ ಹಠ ಹಿಡಿದ್ಲು. ಸೊ ಅವಳ ಹಠಕ್ಕೆ ನಾವು ಸೋಲ್ಬೇಕಾಯ್ತು. ಆಯ್ತಮ್ಮ ಹೋಗು ಅಂತೇಳಿ ಅವಳನ್ನ ಕಳಿಸಿದೆವು. ಫಸ್ಟ್ ಕ್ಲಾಸಿಂದ ಅವಳ ಇಂಟ್ರೆಸ್ಟ್ ಜಾಸ್ತಿ ಆಯಿತು, ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಜೊತೆಗೆ ಮನೆಯಲ್ಲಿ ಅವಳ ಚಟುವಟಿಕೆಗಳು ಪೂರ್ತಿ ಬದಲಾದವು. ಅವಳು ಬ್ರೈನೋ ಬ್ರೈನಿಗೆ ಹೋಗಿ ಬಂದಮೇಲೆ ಅವಳ I Q development ಆಯಿತು, ಅಂದರೆ ಅವಳ ಬುದ್ಧಿಶಕ್ತಿ ಸ್ವಲ್ಪ ಜಾಸ್ತಿ ಆಯಿತು. ಮನೆಯಲ್ಲಿ ಇಂಥ ಬ್ರೈನೋ ಬ್ರೈನ್ ಕೆಲಸಗಳ ಜೊತೆ ಜೊತೆಗೆ ತನ್ನ ಡೈಲಿ ಹೋಮ್ವರ್ಕನ್ನು ಮಾಡೋದಕ್ಕೂ ಕೂಡ ಅವಳು ಸ್ಟಾರ್ಟ್ ಮಾಡಿದ್ಲು. ಕ್ಲಾಸಲ್ಲಿ ಏನು ಹೇಳ್ತಾರೆ ಅದನ್ನು ಸಾಯಂಕಾಲ ಬಂದು ಆವತ್ತಿನ ವರ್ಕನ್ನು ಅವತ್ತೇ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ವರ್ಕಿಗೆ ರೆಡಿ ಆಗ್ತಾ ಇದ್ಲು. And this is all because ಈ ಬ್ರೈನೋ ಬ್ರೈನ್ ಅಂತ ಹೇಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ಸೊ ಮಂಜುಳಾ ಮೇಡಮ್ ಅವರು ಭಾಳ ಎಫರ್ಟ್ ತಗೊಂಡು ಈ ಒಂದು ಹಳ್ಳಿಯಲ್ಲಿ, ಹಳ್ಳಿ ಅಂದರೆ ಒಂದು ಸ್ವಲ್ಪ ಡೆವಲಪ್ಡ್ ಹಳ್ಳಿ ಅಂತ ಹೇಳ್ತೇವೆ ಇಲ್ಲಿ. ಸೊ ಇಂಥ ಡೆವಲಪ್ಡ್ ಹಳ್ಳಿಯಲ್ಲಿ ಇಂಥ ಒಂದು ಕ್ಲಾಸನ್ನು ಸ್ಟಾರ್ಟ್ ಮಾಡಿ ಪೇರೆಂಟಿಂಗ್ ಜೊತೆಗೆ ಚಿಲ್ಡ್ರನ್ ಕೂಡ ಯಾವ ರೀತಿ ಡೆವಲಪ್ ಆಗ್ಬೋದು, ಅವ್ರ ಮೈಂಡನ್ನು ಹೆಂಗೆ ಬಳಕೆ ಮಾಡ್ಕೋಬೋದು ಅಂತ ಅನ್ನೋದಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. I hope this should continue up to the end of the level. ಕೊನೆಯ ಲೆವೆಲ್ಗೂ ಹೋದ್ರೆ ಮಾತ್ರ ಇದ್ರದ್ದು ಒಂದು ವ್ಯಾಲ್ಯೂ ಏನು ಅಂತ ಅನ್ನೋದು ಗೊತ್ತಾಗುತ್ತೆ. ಸೊ ಸಿಟಿ ಲೆವೆಲ್ಲಿ ಸಿಗ್ತಕ್ಕಂಥ ಎಜುಕೇಶನ್ ಕ್ವಾಲಿಟಿ ನಮ್ಮ ಸರ್ಕಾರಿ ಹೈಸ್ಕೂಲಲ್ಲಿ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಿಗ್ತಾ ಇರೋದು ಬಹಳ ಹೆಮ್ಮೆ ಪಡುವಂಥ ಸಂಗತಿ. ಅದ್ರ ಜೊತೆಗೆ ಇಂಥ ಕ್ಲಾಸ್ಗಳು ಸಪೋರ್ಟಿವ್ ಆಗ್ತವೆ ಅಂತ ಅನ್ನೋದು ಇನ್ನೂ ಹೆಚ್ಚು ಹೆಮ್ಮೆ ಪಡುವಂಥದ್ದು. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಪೇರೆಂಟ್ಸ್ ಅವರಿಗೆ ಸಪೋರ್ಟ್ ಮಾಡಿದರೆ ಇನ್ನೂ ನಮ್ಮ ಮಕ್ಕಳ ಬೆಳವಣಿಗೆ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತೇನೆ.
ವಿದ್ಯಾರ್ಥಿನಿಯರಾದ ಸ್ಫೂರ್ತಿ ಬಿರಾದರ್, ಶ್ರೇಯಾ ಮಾಣಿಗಪ್ಪನವರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಶಾಖೆಯ ವಾರ್ಷಿಕೋತ್ಸವದ ಅಂಗವಾಗಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
Eight less seven, six less eight, four, six less eight, one, three. That is, write down the answer, write down the answer. Big way, write down and turn and show, turn and show, turn and show. Very nice. Seven is
I woke up late, ma'am.
Okay. Are you saying lies? Do ten sit up.
Okay, ma'am.
Of your show me your homeworks.
Ma'am, he is hiding, ma'am.
Why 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 didn't you hiding Suhas?
I I I didn't do the homework, ma'am.
Why didn't you do the why didn't you the homework?
I went to the village, ma'am.
Do ten sit up take.
Yes, ma'am. Don't be afraid, you can do it. Come on.
Every dream
Come on, Savitri. Don't be afraid, you can do it. Come on.
Every dream is a special. No dream is a small. My mother says a dream. Your dreams is should be your own mother says.
Very good, Savitri. Vinod, it's your turn.
Come on, Vinod, all the best. Vinod, break it, destroy it. Your hand are made of steel. You are your mother's strong child.
Manoj,
Vinod, don't give up. Try again, you can do it. Come on.
Manoj, come here. I said come here. You raise your hands and face the wall. Go.
My name is Pavitra. I am studying in sixth class. My school name is G H P S Tumbalagaddi.
All of you ready? Let's start.
Three, seven, less five, six, less two, four, less three, five, six, four. You got?
That is, write down the answer. Write down the answer. ಇದು ಇದು ಬ- ಬರೀತಲ್ಲ you you take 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 it take it take it No problem.
ದೊಡ್ಡದು ಬರೀರಿ, ಒಳ್ಳೆ ಬರುತ್ತೆ.
That is what the maximum they can write it. Turn and show, turn and show, turn and show. Twenty-five is the correct answer.
Less G, F, less H, D, F. You got?
Turn and show, turn and show, turn and show the paper. All of you got the correct answer. Big round of applause, ಜೋರಾಗಿ ಚಪ್ಪಾಳೆ. You all got correct answer. Congratulations. Smile.